ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನೀವು ಕೆಲವರು ಕೇಳ್ತಾ ಇದ್ರಲ್ವ, ಅತ್ತೆ ಮನೆ ವ್ಲಾಗ್ ಹಾಕಿ ಅಂತೇಳಿ, ಯಾಕೆ ಹಾಕ್ತಾ ಇಲ್ಲ ಅಂತೆಲ್ಲ ಕೇಳ್ತಾ ಇದ್ರಲ್ವ. ಇವತ್ತು ಅತ್ತೆ ಮನೆ ವ್ಲಾಗನ್ನೇ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ, ನೋಡ್ಕೊಂಡು ಬನ್ನಿ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಇವತ್ತು ಅತ್ತೆ ಮನೆ ಚಿಕ್ಕ ವ್ಲಾಗ್ ಹಾಕ್ತಾ ಇದ್ದೀನಿ. ಹಾಗೆಯೇ ನಾಳೆ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಮನೆ ಕೂಡ ತೋರಿಸ್ತೀನಿ. ಅದನ್ನು ಕೂಡ ತುಂಬ ಜನ ಕೇಳ್ತಾ ಇದ್ರಿ, ಈಗ ಯಾಕೆ ನೀವು ಇನ್ನೊಂದು ಮನೆಗೆ ಹೋಗ್ತಾ ಇಲ್ಲ, ದೊಡ್ಡ ಮನೆಗೆ ಅಂತೆಲ್ಲ ಕೇಳ್ತಾ ಇದ್ರಿ ಅಲ್ವಾ. ಆ ಮನೆ ಕೂಡ ತೋರಿಸ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅತ್ತೆ ಮನೆಗೆ ಹೋದಾಗ ಜಾಸ್ತಿ ಓಡಾಡಿದ್ದೇನೆ, ಅತ್ತೆ ಮಾವ ಕೂಡ ನಮ್ಮ ಜೊತೆಗೆ ಬಂದಿದ್ದರು. ಅತ್ತೆ ಮನೆ ಅಷ್ಟೇ ಅಲ್ಲ, ಅತ್ತೆ ತವ್ರ ಮನೆ ಕೂಡ ತೋರಿಸ್ತೀನಿ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ. ನಾಳೆ ಇನ್ನೊಂದು ಮನೆ ತೋರಿಸ್ತೀನಿ, ಅದಾದಮೇಲೆ ಅದಕ್ಕೂ ನೆಕ್ಸ್ಟ್ ನಿಮಗೆ ಅತ್ತೆ ತವರು ಮನೆಯನ್ನು ತೋರಿಸ್ತೀನಿ. ಯಾಕೆ ಅತ್ತೆ ಮನೆಗೆ ಹೋಗಲ್ಲ ಅನ್ನೋ ನಿಮ್ಮ ಕ್ವಶನಿಗೆ ನಿಮಗೆ ಉತ್ತರ ಕೂಡ ಸಿಕ್ದಂಗೆ ಆಗತ್ತೆ. ಇಲ್ಲಿ ಈಗ ಬಿಳಿ ಮುಳ್ಳೆಹಣ್ಣು ಹಾಕ್ಕೊಂಡಿದೆ, ಕಾಯಿ ಜಾಸ್ತಿ ಇದೆ, ಹಣ್ಣು ಸ್ವಲ್ಪ ಇದೆ.
ಕರಿ ಮುಳ್ಳೆಹಣ್ಣು ಆಗಿತ್ತಕ್ಕನೆ.
ಹೌದಾ?
ಕರಿ ಮುಳ್ಳೆಹಣ್ಣೆಲ್ಲ ಆಗ ಒಣಗೋಗಿದೆ ಅಷ್ಟು ರಾಶಿ ಆಗಿತ್ತಕ್ಕ ಕರಿ ಮುಳ್ಳೆಹಣ್ಣು.
ಹುಷಾರು ಅಮ್ಮ ಮುಳ್ಳಿದ್ದು.
ಸ್ವಲ್ಪ ಸ್ವಲ್ಪ ಬಂದರೆ ಕರಿ ಮುಳ್ಳೆಹಣ್ಣು ಸಿಗ್ತದೆ. ಇಲ್ಲ ಮುಟ್ತಾ ಇಲ್ಲ.
ಅತ್ತೆ ಮನೆಗೆ ನಾವು ಬಿಳಿ ಮುಳ್ಳೆಣ್ಣು ಹಾಕುವಂಥ ಟೈಮಲ್ಲಿ ಬಂದಿದ್ದಾಗಿತ್ತು. ತುಂಬ ಬಿಳಿ ಮುಳ್ಳೆಣ್ಣು ಇತ್ತು, ಕೊಯ್ತಾ ಇದ್ದೀನಿ ನಾನು. ಆ ಟೈಮಲ್ಲಿ ವ್ಲಾಗ್ನ ಶೇರ್ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ಅದೇ ಟೈಮಲ್ಲಿ ಅಕ್ಕನ ಮಗನ ಉಪನಯನ ಇತ್ತು. ಅಕ್ಕನ ಮಗನ ಉಪನಯನದ ವ್ಲಾಗನ್ನು ನಾನು ಸೀರಿಯಲ್ ಟೈಪಲ್ಲಿ ಮಾಡಿ ಹಾಕಿದ್ದೆ. ಅದಾದ ನಂತರ ನಮ್ಮನೆ ಗೃಹ ಪ್ರವೇಶ ಇತ್ತು, ಅದರ ವ್ಲಾಗ್ ಆಯಿತು. ಆನಂತರ ಟ್ರಿಪ್ಪಿಂದು ಹೀಗೆ ಹಾಕ್ತಾ ಇರೋದ್ರಿಂದ ನನಗೆ ಈ ವ್ಲಾಗನ್ನು ಎಡಿಟ್ ಮಾಡಿ ಹಾಕೋಕ್ಕಾಗ್ತಾ ಇರಲಿಲ್ಲ. ಈವಾಗ ಟೈಮ್ ಕೂಡಿ ಬಂದಿದೆ. ಮಾವ ಇಲ್ಲಿ ಬೆಳಿ ಮುಳ್ಳೆಹಣ್ಣು ಕೊಯ್ಯೋದಕ್ಕೆ ಅಂತೇಳಿ ಕೊಕ್ಕೆ ತೊಗೊಂಡು ಬಂದರು, ತುಂಬ ಹೈಟಲ್ಲಿದೆ ಅಂತೇಳಿ.
ಕರಿ ಮುಳ್ಳೆಹಣ್ಣು ರಾಶಿ ಆಗಿತ್ತು.
ಅಜ್ಜ, ಅದೆಂತ ಹಾವಿನ ಪೊರೆನಾ?
ಇಲ್ಲೇ ಒಣಕ ಇರ್ತದೆ.
ಅಜ್ಜ ಸುಕಾಶಿ.
ಇದು ಬಿಳಿ ಮಳೆ, ಬಿಳಿ ಮಳೆ.
ಮಾವ ಇಲ್ಲಿ ಮೊಮ್ಮಕ್ಕಳಿಗೆ ಬಿಳಿ ಮುಳ್ಳೆಣ್ಣನ್ನು ಕೊಯ್ಕೊಡ್ತಾ ಇದ್ರು.
ಎಷ್ಟೊಂದು ಬಿಳಿ ಮುಳ್ಳೆಹಣ್ಣು ಸಿಕ್ತು. ಎಲ್ಲ ಹಣ್ಣಲ್ಲ, ಸ್ವಲ್ಪ ಕಾಯಿ ಸ್ವಲ್ಪ ಹಣ್ಣು. ಇನ್ನು 2 ದಿವಸಕ್ಕೆ ಹಣ್ಣಾಗುತ್ತೆ, ತುಂಬ ಹಾಕ್ಕೊಂಡಿದೆ. ಒಯ್ದಿದ್ದಲ್ಲ.
ಇಲ್ಲ. ಹಾಂ.
ರಾಶಿ ಕಾಯಿ ಜಾಸ್ತಿ ಜಾಸ್ತಿ ಎಲ್ಲ ಇದು ಅಂಚೆಲ್ಲ ಹಾಕೊಂಡಿದ್ದು.
ರಾಶಿ ಇಲ್ಲ.
ಆ ಬೆಳೆದದ್ದು ಕೊಯ್ದು ಬಿಡು, 2 ದಿವಸ ಹಣ್ಣಾಗ್ತದೆ ಇಟ್ಟಲ್ಲಿ.
ಯಾವ್ದಿಲ್ಲ ಬೆಳೆದು?
ಕಲರ್ ಚೇಂಜ್ ಆಗಿ ದಪ್ಪ ಆಗಿರುತ್ತೆ ನೋಡು, ಅದು ಬೆಳೆದದ್ದು. ಅದಲ್ಲ, ಈ ಕಡೆ ಎರಡಿದ್ ನೋಡು. ಹ್ಞೂ.
ಸಾಕು.
ಬೆಣ್ಣೆ ಹಣ್ಣು. ಕರಿಮುಳ್ಳೆಣ್ಣೆಲ್ಲ ಒಣಗೋಗೋದು ಎಲ್ಲ ಇದರಲ್ಲಿ.
ಹ್ಞೂ.
ಇವಾಗ ನಾನು ಈ ವಿಡಿಯೋನ ಎಡಿಟಿಂಗ್ ಮಾಡ್ತಾ ಇರೋದ್ರಿಂದ ನನಗೀಗ ಬಾಯಲ್ಲಿ ನೀರು ಬರ್ತಾ ಇದೆ. ಯಾಕೆಂದರೆ ಈಗ ಬಿಳಿ ಮುಳ್ಳೆಹಣ್ಣು ಸಿಗಲ್ವಲ್ಲ, ಆವಾಗ ತಿಂದಿದ್ದಾಯಿತು, ಈಗ ಅದು ನೆನಪಾಗಿ ಬಾಯಲ್ಲಿ ನೀರು ಬರ್ತಾ ಇದೆ.
ಇನ್ನೊಂದು ಚೂರು ಕೆಳಗಡೆ
ಈ ಕಾಡು ಹಣ್ಣುಗಳೆಲ್ಲ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ತುಂಬ ಪ್ರೋಟೀನ್ಗಳಿರುತ್ತೆ ಇದರಲ್ಲಿ. ಬೆಳೆ ಮುಳ್ಳೆಣ್ಣೆಲ್ಲ ತಿಂದಿದ್ದಾಯಿತು. ಇವಾಗ ಹಲಸಿನ ಹಣ್ಣು ಇದು ನೋಡು ಕೂಡ ಈಗ ಬಾಯಿ ನೀರು ಬರ್ತಾ ಇದೆ.
ನಾ ಬಂದೆ ಸರಿಸೋಣ. ಎಲ್ಲಿದ್ದು?
ಸಾಕ ಬೇಕಾ?
ಖುಷಿ ಚಲೋ ಇದ್ದು ಬಟ್ಟೆ ಹಲಸಿನ ಹಣ್ಣು.
ಹ್ಞೂ, ನಾ ಎರಡು ತಿಂದೆ.
ತಿಂದ್ಯಾ?
ಮಸ್ತಿದೆ.
ಬೇಕಾದ್ರೆ ಸಂಗ ಸಿಗ್ತದೆ.
ಒಳ್ಳೆ ಶೀದು ಎಂಥದ್ದು ಲೈಕ್ ನೀರೆಲ್ಲ ಕೊಡೋದಿಲ್ಲ ಅಲ್ಲ.
ಇನ್ನೂ ಮಳೆ ಬಂದಿಲ್ಲ ಅಲ್ಲಿ.
ಹ್ಞೂ, ನಿನ್ನೆ ಒಂದೇ ಒಂದತೆ.
ಮಳೆ ಬಂದ್ಮೇಲೆ ತರ್ತೀಯ.
ಒಳ್ಳೆ ಶೀದು ಅಜ್ಜ.
ಬೇಕಾ? ಜೇನುಹುಳಕ್ಕೂ ಪರ್ಮಳಕ್ಕೆ ಗೊತ್ತು, ಜೇನುಹುಳನೂ ಒಂದು ಗೊತ್ತು ಪರ್ಮಳಕ್ಕೆ. ಇನ್ನು ಮಳೆಗಾಲ ಶುರುವಾಗಿದ್ದದಕ್ಕೆ ಒಳ್ಳೆ ಸ್ವೀಟ್ ಇದ್ದು ಅತ್ತೆ.
ಹ್ಞೂ.
ಹ್ಞೂ, ಇಲ್ಲಾಗಿದ್ದವ್ರು ಚಪ್ಪೆ ಹೋಗ್ತಿತ್ತು.
ಚಲೋ ಇದ್ದಾನೆ.
ಬೇಕಾ?
ಹ್ಞೂ, ಒಳ್ಳೇದು.
ಚಲೋ ಇದ್ದ ತಳೆ ತೋರಿಸ್ಕೊಡ್ತೀವಿ. ಕಡೆಗೆ ಒಂದು ಸ್ವಲ್ಪ ತಗೊಂಡು ಒಂಚೂರು.
ಡ್ರೆಸ್ ಚೇಂಜ್ ಆಗಿ ಹೋಗ್ತಿಂಗಳದ್ದು.
ಹಾಂ.
ಫೋಟೋ ಚಲೋ ಬಂದ ಕಳಿಸ್ತೇವೆ.
ಹಾಂ, ಕೂತ್ಕ ವಿಡಿಯೋ. ಹಾಂ.
ಗಾಯತ್ರಿ ಬಾ, ಗಾಯತ್ರಿ ಕೂತ್ಕೋ.
ನಾನು ನಿಂತ್ಕೊತೀನಿ, ನಾ ಹಿಂದೆ ನಿಂತ್ಕೊತೇನೆ,
ಆಚೆ ತಕೋ, ನಿಂಗೆ ಆಚೆ ಕೂತ್ಕೋ. ಬೇಡ, ಅಲ್ಲಿ ಜಾಗ ಇಡು.
ನಿಂತ್ಕತ್ತ. ಬೇಡ, ನಿಂತ್ಕತ್ತಲ್ಲ.
ನಿಂತ್ಕೊತೇನೆ, ನಿಂತ್ಕೊತೇನೆ.
ಕೂತ್ಕೊಳ್ಳ ಅಲ್ಲೇ.
ನಾ ಹೈಟಿಗಿದೆ.
ಇಲ್ಲ, ಹತ್ತು.
<laughs> ಇದರಲ್ಲಿ ಆಮೇಲೆ ಸ್ಕ್ರೀನ್ಶಾಟ್ ತೆಗೆದ್ರೆ ವಿಡಿಯೋದಲ್ಲಿ ಚಲೋ ಬತ್ತು ಫೋಟೋ.
ಇವಾಗ ರೆಡಿ ಆಗಿಬಿಟ್ಟು ನಮ್ಮ ಇನ್ನೊಂದು ಮನೆಗೆ ಹೋಗ್ತಾ ಇದ್ದೀವಿ. ಒಂದು ಚಿಕ್ಕ ವಿಡಿಯೋ ಮಾಡಿಕೊಂಡು ಹಾಗೆ ಫೋಟೋ ಎಲ್ಲ ತೆಕ್ಕೊಳ್ಳೋಣ, ನೆನಪಿಗಿರತ್ತೆ ಅಂತೇಳ್ಬಿಟ್ಟು ವಿಡಿಯೋ ಮಾಡಿಕೊಂಡು ಫೋಟೋ ಎಲ್ಲ ತೆಕ್ಕೊಂಡಿದ್ದಾಯಿತು.
ಹಿಂಗೆ ತಗೊಂಡು ಹೊರಗಡೆ ನೇಚರ್ ತಗೊಂಡ್ಬಿಡುತ್ತೆ. ಫುಲ್ಲು ನಿಗಳ ಸಂಗಡ ನೇಚರ್ ತಕ. ಹಾಂ, ಸುತ್ತಲೂ ತಗೊಂಡೆ.
ಅಲ್ಲಂತ ಒಣಗೋಗಿದೆ ಅದು.
ಕಾಯಿ ಬಂದಿತ್ತ ರಾಶಿಯ ರಾಶಿ ಕಾಯಿ.
ಅಲ್ಲಿ ಮೇಲ್ ರಾಶಿ.
ಇಲ್ಲಿ ಮಧ್ಯ ಮನೆ, ಕೆಳಭಾಗದಲ್ಲಿ ತೋಟ, ಮೇಲ್ಗಡೆ ಕಾಡು, ತುಂಬ ಚೆನ್ನಾಗಿದೆ. ಸುತ್ತಲೂ ಹಸಿರು ಹಸಿರಾಗಿರುತ್ತೆ, ಗ್ರೀನ್. ಮಳೆಗಾಲ ಅಂತೂ ಸಖತ್ತಾಗಿರುತ್ತೆ ಇಲ್ಲಿ.
ಬೇಡ ಹಂಗ, ಗೇಟ್ ಹಾಕೋದು ಬೇಡ.
ಕಾರ್ ಹೋಗ್ತಷ್ಟು.
ಗೇಟ್ ಹಾಕೋದು ಬೇಡ, ಗೇಟ್ ಹಂಗೆ.
ಬಿಸಿಲಲ್ಲಿ ಅವನು.
ಅವನಿಗೆ ಕೂತ್ಕೊಳ್ಳಿ.
ಬನ್ನಿ ಹಂಗಾರೆ. ಹಾಂ, ಬಾಯ್ ಹಂಗಾರೆ.
ಅಕ್ಕೋ.
ಟಾಟಾ.
ಆಗ್ತು, ಟೆನ್ಷನ್ ಮಾಡ್ಕೊಂಡು ಬೇಡ. ತಂಗಿ ಅರಸಿಬಿಟ್ಟು ಅರಸಿಬಿಟ್ಟು ಬಾರ ಮಗ, ಇನ್ನೊಂದು ಸೀರೆ ಬಾರ ಆಯ್ ಮನೆಗೆ.
ಟಾಟಾ ಹಂಗಾರೆ.
ಟಾಟ ಮಗ.
ನಿಂಗೆ ಒಂದು 2 ದಿವಸ ಮೊದಲೇ ಬನ್ನಿ ಅತ್ತೆ.
ಬನ್ನಿ ಮಗ.
ಹಾಂ ಹಾಂ.
ಬೇಜಾರು ಮಾಡಿ ಕೇಳಿ ಅಕ್ಕ.
ಇವತ್ತಿನ ವ್ಲಾಗ್ ನೋಡಿದಾಗ ನಿಮಗೆ ಗೊತ್ತಾಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ ನಾನು ಅತ್ತೆ ಹೇಗಿದ್ದೀವಿ ಅಂತೇಳಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ನಾಳೆ ನಮ್ಮ ಇನ್ನೊಂದು ಮನೆಗೆ ಹೋಗೋಣ.